ಇಲ್ಲಿ ಮೇನ್ ಲೈನ್ ಇಲ್ಲೇ ಮೇಲ್ಗಡೆ ಹೋಗಿದೆ, ಪ್ಲಾಂಟೇಶನ್ ಒಳಗಡೆ ಇದೇ ಫುಲ್.
ರೋಡ್ ಸೈಡ್ ಇರೋದನ್ನ ನಾವೇನು ಇಲ್ಲ ಅಂತ ಹೇಳ್ತಿಲ್ಲ ತೆಗೆಸ್ಕೊಡೋಕ್ಕೆ. ಈಗ ಒಳಗಡೆ ಬಂದಿರೋದು ಲೈನ್ ಮೇಡಮ್, ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಅಲ್ಲಿಂದ ರೋಡ್ ಒಳಗಡೆನೆ ಬಂದು ಪ್ಲಾಂಟೇಶನ್ ಒಳಗೆ ಬಂದು ಇಲ್ಲಿ ರೋಡಿಗೆ ಟಚ್ ಆಗಿದೆ. ಅಲ್ಲಿ ಎರಡು ಸೈಡು ಮರ ಇದಾವೆ ಮೇಡಮ್. ಅಷ್ಟೊಂದು ಮರನ ತೆಗಿಯೋಕೆ ಕಷ್ಟ ಆಗುತ್ತೆ. ನಾವು ಅದಕ್ಕೆ ಮೆಸ್ಕಾಂ ಅವ್ರಿಗೆ ಹೇಳ್ತಿದ್ದೀವಿ, ಈಗ ಇಲ್ಲಿ ಹೆಂಗೆ ರೋಡಿಗೆ ಬಂದಿದೆ ಲೈನು, ಅಲ್ಲಿ ಸ್ವಲ್ಪ ದೂರ ಇದೆ ಮೇಡಮ್.
ಹೇಳ್ತಿದ್ದಾರೆ ಗೊತ್ತಾ ಸರ್, ಒಂದು ಟಿ ಸಿ ಶಿಫ್ಟ್ ಮಾಡೋಕ್ಕೆ ಕಂಬ ಇಲ್ಲ ಅಂತಾರೆ.
ಅವ್ರು ಆ ರೀ- ಆ ರೀಸನ್ ಕೊಡ್ತಿದ್ದಾರೆ. ಅಲ್ಲ, ಇಲ್ಲಿ ನೀವು ನಮ್ದು ಇರೋದೆಲ್ಲ ತೆಗ್ಸ್ಕೊಡ್ತೀವಿ. ಆಯ್ತಾ? ನಾವ್ ಹೇಳ್ತಿರೋದು
ಹ್ಮ್.
ನಾವ್ ಏನ್ ಮಾಡ್ತೀವಿ ಈಗ ಬೆಂಡಾಗಿರೋ ಮರ ಆಯ್ತಾ ಮೇಡಮ್, ಈಗ ರೋಡ್ ಸೈಡ್ ಏನೇನು ಬೆಂಡ್ ಆಗಿದಾವೆ ಆ ಮರ ನಾನು ತೆಗೆಸ್ಕೊಡ್ತೀನಿ. ಅನ್ಅಫಿಷಿಯಲ್ ಆಗಿ ನಾನು ಬೇಕಾದ್ರೆ ಟಾಪ್ ಹೊಡ್ಸಿ ಕೊಡ್ತೀನಿ ನಾನು, ಆಯ್ತಾ? ಒಳಗಡೆ ನಾವು ಪ್ರಾಮಿಸ್ ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಒಳಗಡೆ ಸುಮಾರು ಮರ ತೆಗಿಬೇಕಾಗುತ್ತೆ.
ಇನ್ನೊಂದು ಪಾಯಿಂಟ್ ಇನ್ನೊಂದು ಪಾಯಿಂಟ್ ಸರ್, ಜನರಲ್ ಪಾಯಿಂಟ್ ಇನ್ನೊಂದು. ಈಗ ಅದು ಎಷ್ಟು ವರ್ಷ ನಾವು ಮೊದಲೆಲ್ಲ ಕೇಳ್ಪಟ್ಟಿರೋ ಹದಿನೈದು ವರ್ಷಕ್ಕೆ ತೆಗಿಬೇಕು. ಇದು ಆಲ್ರೆಡಿ ಟ್ವೆಂಟಿ ಪ್ಲಸ್ ಆಗಿದೆ ಸರ್.
ಅಲ್ಲ, ಈಗ ನಾವು ಎಲ್ಲ ಕಡೆ ಒಂದೊಂದೇ ಒಂದೊಂದೇ ತೆಗಿತಾ ಇದೀವಿ.
ಯಾಕಂದ್ರೆ ನಾವು ನೋಡ್ತಿದ್ದಂಗೆ ಟೆಂಡರ್ ಕೊಟ್ಟಾಗ ಅಲ್ಲ, ಟೆಂಡರ್ ಕೊಟ್ಟಾಗ ನಾವು ನಮ್ಮ ಹೋಟ್ಲಲ್ಲೇ ಊಟ ಮಾಡಿಸಿ ಮಾಡ್ತಾ ಇದ್ದೀವಿ.
ನಾವು ಕೇಳ್ದಂಗೆ ನಾವು
ಇಪ್ಪತ್ತು ವರ್ಷ ಟರ್ಮು ಅದಕ್ಕೆ ಈ ಥರ ಆಗಿರೋದು ಅನ್ಕೊಂತೀವಿ.
ನಾವು ಕೇಳ್ದಂಗೆ ಪರ್ಮಿಷನ್ ಕೊಡಲ್ಲ.
ನಾವು ಊರಿನವ್ರು ಸೇರ್ಕೊಂಡು ಕರೆದಿದ್ದೀವಿ. ಬಟ್ ಇವೆಲ್ಲ ಸಮಸ್ಯೆಗಳು ಬಂದಾಗ ನಾವು ಮಳೆಗಾಲದಲ್ಲಿ ಮಳೆ ಗಾಳಿ ಅಂತೇಳಿ ಲೆಕ್ಕಿಸದೆ ಬರ್ತೀವಿ.
ನೋಡಿ ಮೇಡಮ್, ಅದಕ್ಕೆ ತಾಯಿ ಬೇರೆ ಇಲ್ಲ, ತಾಯಿ ಬೇರೆ ಇಲ್ಲದೇ ಇರೋದ್ರಿಂದ ಆ ರೀತಿ ಗಾಳಿ ಬಂದಾಗ ಪಲ್ಟಿ ಆಗ್ಬಿಡುತ್ತೆ.
ಹಂಗಾಗಿ ನೋಡಿ ಕಂಪ್ಲೀಟ್ ಸರಿ ನೋಡಿ ಸರ್, ಸಮಸ್ಯೆಗಳು ಎಲ್ಲಾದ್ರೂ ಈ ಖಂಡಿತ ಬೀಳುತ್ತೆ, ಏನಾದರೂ ಅವಘಡ ಆಗುತ್ತೆ.
ಅದು ತೂಕ ಸಿಕ್ಕಾಪಟ್ಟೆ ತೂಕ ಆಗ್ಬಿಡುತ್ತೆ, ಪಲ್ಟಿ ಆಗ್ಬಿಡುತ್ತೆ.
ಇದು ಅಷ್ಟೇ ನೋಡಿ ಇವು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.